ನಮಸ್ಕಾರ ವೀಕ್ಷಕರೇ, ಲೇಡಿ ಪೈಲ್ವಾನ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ.
ಹೊರಪೇಟೆಯಲ್ಲಿ ದೇಶದ ಗರಡಿಲಿ ನಾನು ಒಬ್ಬ ಪೈಲ್ವಾನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಪೈಲ್ವಾನ್ ಪುಟ್ಟಣ್ಣವ್ರ ಮೊಮ್ಮಗ ನಾನು. ಸೊ ದೇಶದ ಗರಡಿ ಬಂದು ಸುಮಾರು ಒಂದು ಮುನ್ನೂರು ವರ್ಷಗಳಿಂದ ಇದು ಸ್ಥಾಪಿತವಾಗಿದೆ. ಅದು ಅನೇಕ ತಲೆಮಾರು ತಲೆಮಾರುಗಳ ನಂತರ ಅನೇಕ ಪೈಲ್ವಾನ್ರುಗಳು ಇಲ್ಲಿಂದ ಕುಸ್ತಿಗಳನ್ನು ಮಾಡಿ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟಗಳಲ್ಲೆಲ್ಲ ಹೋಗಿದ್ದಾರೆ. ಅದೇ ರೀತಿ ಇದನ್ನೇ ಮುಂದುವರ್ಸ್ಕೊಂತ ಬಂದಿದ್ದೀವಿ. ಅದೇ ರೀತಿ ಹೆಣ್ಮಕ್ಳನ್ನು ಕೂಡ ಈಗ ಒಂದು ಎರಡೂವರೆ ಮೂರು ವರ್ಷಗಳಿಂದ ತಯಾರು ಮಾಡ್ತಾ ಇದ್ದೀವಿ. ಹೆಣ್ಮಕ್ಳನ್ನು ಕೂಡ ಸ್ಟೇಟು ಮತ್ತು ನ್ಯಾಷನಲ್ಸಲ್ಲಿ ಹೋಗಿ ರೆಪ್ರೆಸೆಂಟ್ ಮಾಡಿ ಅಲ್ಲೂ ಕೂಡ ಮೆಡಲ್ಗಳು ಮಾಡ್ತಾ ಇದ್ದಾರೆ. ಅವ್ರಿಗೆ ಪ್ರತ್ಯೇಕವಾಗಿ ಗರಡಿ ಅಲ್ದಲೆ ಸಪ್ರೇಟ್ ಮ್ಯಾಟಿನ ವ್ಯವಸ್ಥೆ ಮಾಡಿ ಅವ್ರಿಗೆ ಈ ಕುಸ್ತಿ ತರಬೇತಿಯನ್ನು ನೀಡಲಾಗ್ತಾ ಇದೆ.
ಈ ಗರಡಿ ಮನೆಯಲ್ಲಿ ತಯಾರಾಗುವ ಹೆಣ್ಣು ಮಕ್ಕಳ ಸಾಧನೆಯ ದೃಶ್ಯ ನೋಡೋಣ ಈ ಸ್ಟೋರಿಯಲ್ಲಿ.
ನಾನು ದೇಶದ ಗರಡಿಯ ವಿದ್ಯಾರ್ಥಿನಿ. ಮತ್ತು ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ ನಮ್ಮ ಕೋಚಸ್ಸು. ಯಾವುದೇ ರೀತಿಯಾದ ಫೀಸ್ ತೊಗೊಳ್ಳಲ್ಲ, ಏನಿಲ್ಲ. ಮತ್ತು ನಮಗೆ ತುಂಬ ಮೋಟಿವೇಟ್ ಮಾಡ್ತಾರೆ. ನಮಗೆ ಮೆಡಲ್ ಮಾಡಬೇಕು, ನ್ಯಾಷನಲ್ಸಲ್ಲಾದರೂ ಮೆಡಲ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಮಗೆ ತುಂಬ ಹಾರ್ಡ್ ವರ್ಕಿಂಗ್ ಮಾಡಿಸ್ತಾ ಇದ್ದಾರೆ.